ಹಲೋ ನನ್ನೆಲ್ಲ ಶಿಕ್ಷಕ ವಿದ್ಯಾರ್ಥಿ ಮಿತ್ರರೇ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ತರಗತಿಯಲ್ಲಿ ನಾವು ಶಿಕ್ಷಕರ ಅರ್ಹತಾ ಪರೀಕ್ಷೆ 2024 ವಿಜ್ಞಾನ ಪತ್ರಿಕೆ 1 ಮತ್ತು 2ರ ಮೇಲೆ ಆಹಾರ ಮತ್ತು ನೀರು ವಸ್ತುಗಳು ಹೇಗೆ ಕೆಲಸ ಮಾಡುತ್ತವೆ ಎಂಬುವ ಅಧ್ಯಯನದ ಮೇಲೆ ಒಂದಿಷ್ಟು ಮಹತ್ವದ ಕ್ವಶನ್ ಆನ್ಸರ್ಸನ್ನು ನೋಡೋಣ. Let's look at the topic then. ಗಡಸುತನಕ್ಕೆ ಕಾರಣವಾಗಿರುವ ನೀರಿನಲ್ಲಿ ಇರುವ ಲವಣಗಳು ಯಾವುವು ಅಂತ ಪ್ರಶ್ನೆ. ಇಲ್ಲಿ calcium chloride, calcium sulphate, calcium bicarbonate ಎಲ್ಲವೂ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಎಲ್ಲವೂ. ಓಕೆ, then ಸಮುದ್ರ ಮಟ್ಟದಲ್ಲಿ ನೀರಿನ ಕುದಿಯುವ ಬಿಂದು ಎಷ್ಟು ಅಂತ ಕೇಳಿದ್ದಾರೆ. 99 degree Celsius, 90 degree Celsius, 4 degree Celsius, 100 degree Celsius. ಇಲ್ಲಿ ಸರಿಯಾದ ಉತ್ತರ option D, that is 100 degree Celsius. ಮಂಜುಗಡ್ಡೆ ನೀರಿನಲ್ಲಿ ತೇಲುತ್ತದೆ, ಇದಕ್ಕೆ ಕಾರಣ ಏನು ಅಂತ ಕೇಳಿದ್ದಾರೆ. ಮಂಜುಗಡ್ಡೆಯ ಸಾಂದ್ರತೆ ನೀರಿಗಿಂತ ಹೆಚ್ಚು, ಮಂಜುಗಡ್ಡೆಯ ಸಾಂದ್ರತೆ ನೀರಿಗಿಂತ ಕಡಿಮೆ, ಎ ಮತ್ತು ಬಿ ಯಾವುದೂ ಅಲ್ಲ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, that is ಮಂಜುಗಡ್ಡೆಯ ಸಾಂದ್ರತೆ ನೀರಿಗಿಂತ ಕಡಿಮೆ ಇರ್ತದೆ. The density of ice is lesser than the water. Okay, then ದೇಹದ ಬೆಳವಣಿಗೆಗೆ ಕಾರಣವಾದ ಪೋಷಕಾಂಶ ಯಾವುದು ಅಂತ ಕೇಳಿದ್ದಾರೆ. ಕಾರ್ಬೋಹೈಡ್ರೇಟ್, ಲಿಪಿಡ್, ಪ್ರೋಟೀನ್, ಖನಿಜ. ಇಲ್ಲಿ ಸರಿಯಾದ ಉತ್ತರ option C, that is protein. ಪ್ರೋಟೀನಿನಲ್ಲಿರುವ ಮೂಲ ವಸ್ತುಗಳು ಯಾವುವು ಅಂತ ಕೇಳಿದರೆ CHO, CNO, CHON, CNO. ಇಲ್ಲಿ ಸರಿಯಾದಂಥ ಉತ್ತರ option C, that is CHON ಅಂತ. ಓಕೆ, then ಕಾರ್ಬೋಹೈಡ್ರೇಟ್ಗಳ ಜೀರ್ಣಕ್ರಿಯೆಯಿಂದ ಬರುವುದು ಗ್ಲೂಕೋಸ್, ಕೊಬ್ಬಿನಾಮ್ಲಗಳು, ಅಮೈನೋ ಆಮ್ಲಗಳು, ಯಾವುದೂ ಅಲ್ಲ. ಇಲ್ಲಿ ಸರಿಯಾದಂಥ ಉತ್ತರ option A, that is glucose. ಪ್ರೋಟೀನ್ನಲ್ಲಿರುವ ಗುಂಪು ಯಾವುದು ಅಂತ ಕೇಳಿದರೆ COOH minus NH2 minus CHO minus OH. ಇಲ್ಲಿ ಸರಿಯಾದಂಥ ಉತ್ತರ option B, that is minus NH2 ಅಂತ. ಇರುಳು ಕುರುಡುತನಕ್ಕೆ ಕಾರಣವಾದ ಜೀವಸತ್ವ ಯಾವುದು ಅಂತ ಕೇಳಿದ್ದಾರೆ. ಜೀವಸತ್ವ ಎ, ಜೀವಸತ್ವ ಬಿ, ಜೀವಸತ್ವ ಸಿ, ಜೀವಸತ್ವ E. Means vitamin A, vitamin B, vitamin C and vitamin E. ಇಲ್ಲಿ ಸರಿಯಾದಂಥ ಉತ್ತರ option A, that is vitamin A. Iodine ಕೊರತೆಯಿಂದ ಬರುವ ರೋಗ ಯಾವುದು ಅಂತ ಕೇಳಿದರೆ ಗಳಗಂಡ, ಕಾಲರಾ, ಮಲೇರಿಯಾ, ರಿಕೆಟ್ಸ್. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, that is ಗಳಗಂಡ ಅಂತ. ರಕ್ತ ಹೆಪ್ಪುಗಟ್ಟಿಸುವ ಜೀವಸತ್ವ ಯಾವುದು? Vitamin A, vitamin B, vitamin K, vitamin D. The right answer is option C, that is vitamin C, sorry, vitamin K. ಶುದ್ಧ ನೀರು ಒಂದು ತಟಸ್ಥ ದ್ರವ, ಆಮ್ಲೀಯ ದ್ರವ, ಪ್ರತ್ಯಾಮ್ಲೀಯ ದ್ರವ, then ಕ್ಷಾರೀಯ ದ್ರವ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, that is ತಟಸ್ಥ ದ್ರವ. ಅಂದರೆ ಒಂದು ನ್ಯೂಟ್ರಲ್ ಸಬ್ಸ್ಟೆನ್ಸ್, ನ್ಯೂಟ್ರಲ್ ಲಿಕ್ವಿಡ್ ಆಗಿ ವರ್ಕ್ ಮಾಡುತ್ತೆ ಶುದ್ಧ ನೀರು.
ಓಟಗಾರರು ಮತ್ತು ಕ್ರೀಡಾಳುಗಳು ತಮ್ಮ ತೀವ್ರ ಚಟುವಟಿಕೆಯ ನಂತರ ಸ್ವಲ್ಪ ಗ್ಲೂಕೋಸನ್ನು ಸೇವಿಸುತ್ತಾರೆ. ಕಾರಣ: ಚಟುವಟಿಕೆಯ ವೇಗ ಹೆಚ್ಚಿಸಲು, ಬಾಯಾರಿಕೆ ತಣಿಸಲು, ಶಕ್ತಿ ಪುನಶ್ಚೇತನಗೊಳಿಸಲು, ಬಾಯಿ ಸಿಹಿ ಮಾಡಲು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ, ಶಕ್ತಿ ಪುನಶ್ಚೇತನಗೊಳಿಸಲು ಅವರು ಒಂದು ಗ್ಲೂಕೋಸನ್ನು ಸೇವಿಸ್ತಾರೆ. ಒಣ ಹಣ್ಣುಗಳನ್ನು ನಿರ್ವಣೀಕರಿಸಲು ಅಥವಾ ಡಿಕಲರೈಸೇಷನ್ ಮಾಡಲು ಇದನ್ನು ಉಪಯೋಗಿಸುತ್ತಾರೆ. ಯಾವುದು? Carbon dioxide, sulphur dioxide, carbon monoxide, nitrogen dioxide. ಇಲ್ಲಿ ಸರಿಯಾದ ಉತ್ತರ option B, that is sulphur dioxide ಅನ್ನು ಉಪಯೋಗಿಸ್ತಾರೆ. Then ಪೋಷಣಾ ಮರಾಸ್ಮಸ್ ಈ ಕೆಳಗಿನ ಪೋಷಕಾಂಶಗಳ ಕೊರತೆಯಿಂದ ಉಂಟಾಗುತ್ತದೆ. ಪ್ರೋಟೀನ್ ಮತ್ತು ಅಯೋಡಿನ್, ಪ್ರೋಟೀನ್ ಮತ್ತು ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ ಮತ್ತು ಲವಣಗಳು, ಪ್ರೋಟೀನ್ ಮತ್ತು ವಿಟಮಿನ್ಗಳು. ಇಲ್ಲಿ ಸರಿಯಾದಂಥ ಉತ್ತರ option B, that is protein ಮತ್ತು ಕಾರ್ಬೋಹೈಡ್ರೇಟ್ಗಳು ಅಂತ. ಕೆಳಗಿನವುಗಳಲ್ಲಿ ಆಹಾರ ಕೆಡಲು ಕಾರಣವಾದ ಆಂತರಿಕ ಅಂಶ ಯಾವುದು ಅಂತ ಕೇಳಿದ್ದಾರೆ. ಸಂಗ್ರಹಾರದಲ್ಲಿ ದೋಷಪೂರಿತ ರಚನೆ, ಕಿಣ್ವಗಳ ಚಟುವಟಿಕೆ, ಸೂಕ್ಷ್ಮಾಣುಜೀವಿಗಳು, ತೇವಾಂಶ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, that is ಸೂಕ್ಷ್ಮಾಣು ಜೀವಿಗಳು ಅಂತ ಹೇಳ್ಬೋದು ನಾವು. Okay, it please correct it. Here right answer is option C, ಸೂಕ್ಷ್ಮಾಣುಜೀವಿಗಳು, ಮೈಕ್ರೋ ಆರ್ಗ್ಯಾನಿಸಮ್ಸು ನಮ್ಮ ಆಹಾರ ಕೆಡಲು ಕಾರಣವಾಗುತ್ತೆ ಅಂತ ಹೇಳ್ಬೋದು. Then ಮಕ್ಕಳಲ್ಲಿ ವೈದ್ಯರು ಕುಂಠಿತ ಬೆಳವಣಿಗೆ, ಉದರ ಹಾಗೂ ಪಾದಗಳ ಬಾವು, ಮಾಂಸಖಂಡಗಳ ಜೋತು ಬೀಳುವಿಕೆ ಮತ್ತು ಕೂದಲು ಚರ್ಮ ವಿವರ್ಣವಾಗುವುದನ್ನು ಗುರುತಿಸುತ್ತಾರೆ. ಹಾಗಾದರೆ ಆ ಮಗು ಈ ಕೆಳಗಿನ ಯಾವ ಪೋಷಕಾಂಶಗಳ ಕೊರತೆಯಿಂದ ಬಳಲುತ್ತಿರುತ್ತದೆ? ಕೊಬ್ಬು, vitamin C, vitamin D, protein. ಇಲ್ಲಿ ಸರಿಯಾದಂಥ ಉತ್ತರ option D, that is vitamin protein. ದೇಹದ ರಕ್ಷಣೆ ಮಾಡುವ ಆಹಾರದ ಮೂಲ ಘಟಕಗಳು ಯಾವುವು ಅಂತ ಕೇಳಿದ್ದಾರೆ. ಕಾರ್ಬೋಹೈಡ್ರೇಟ್ಸ್ ಮತ್ತು ಕೊಬ್ಬಿನ ಪದಾರ್ಥಗಳು, ಪ್ರೋಟೀನ್ಗಳು, ವಿಟಮಿನ್ ಮತ್ತು ಖನಿಜ ಲವಣಾಂಶಗಳು, ನೀರು ಮತ್ತು ಆಹಾರ ಪದಾರ್ಥಗಳು. ಇಲ್ಲಿ ಸರಿಯಾದ ಉತ್ತರ option C, that is vitamin ಮತ್ತು ಖನಿಜ ಲವಣಾಂಶಗಳು ಅಂತ. ಆಹಾರದ ಜೊತೆಯಲ್ಲಿ ನೀರನ್ನು ಸಹ ಸೇವಿಸಬೇಕು, ಏಕೆಂದರೆ ನೀರು ಜೀರ್ಣಕ್ರಿಯೆಗೆ ಸಹಕಾರಿ, ಜೀವದ್ರವ್ಯದ ಪ್ರಮುಖ ಘಟಕ, ದೇಹದಿಂದ ಜೀರ್ಣವಾದ ತ್ಯಾಜ್ಯಗಳನ್ನು ಹೊರಹಾಕುವುದು, ಮೇಲಿನ ಎಲ್ಲವೂ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ, that is ನೀರು ಜೀರ್ಣಕ್ರಿಯೆಗೆ ಸಹಕಾರಿಯಾಗಿದೆ. ನಮ್ಮ ಅನುವಂಶೀಯ ವಸ್ತು DNAಲ್ಲಿ ಇರುವ ಸಕ್ಕರೆಯ ಘಟಕ ಯಾವುದು? ದ್ವಿಶರ್ಕರ, ಪೆಂಟೋಸ್ ಶರ್ಕರ, ಹೆಕ್ಸೋಸ್ ಶರ್ಕರ, ಏಕಶರ್ಕರ. ಇಲ್ಲಿ ಸರಿಯಾದ ಉತ್ತರ option B, that is pentose ಶರ್ಕರ ಅಂತ ಹೇಳ್ಬೋದು. ಸಾಸಿವೆ ಎಣ್ಣೆಯಲ್ಲಿ ದತ್ತೂರಿ ಎಣ್ಣೆ ಕಲಬೆರಕೆಯಾಗಿರುವುದನ್ನು ಈ ಕೆಳಗಿನ ಯಾವ ಬಣ್ಣ ಉಂಟಾಗುವುದರಿಂದ ನಿರ್ಧರಿತವಾಗುತ್ತದೆ? ಕಂದು ಮಿಶ್ರಿತ ಕೆಂಪು ಬಣ್ಣ, ಕಂದು ಬಣ್ಣದ ಉಂಗುರ, ಕೆಂಪು ಬಣ್ಣ, ಹಳದಿ ಬಣ್ಣದ ಉಂಗುರ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ, that is ಕಂದು ಬಣ್ಣದ ಒಂದು ರಿಂಗ್ ಫಾರ್ಮ್ ಆಗೋದ್ರಿಂದ.
ಹಣ್ಣಿನ ಉತ್ಪನ್ನಗಳ ಗುಣಮಟ್ಟದ ಉತ್ಪಾದನೆ, ಪೊಟ್ಟಣ ಕಟ್ಟುವಿಕೆ, ಅವುಗಳ ಪರಿವೀಕ್ಷಣೆ, ಮೇಲುಸ್ತುವಾರಿ ಮುಂತಾದವುಗಳಿಗೆ ಸಂಬಂಧಿಸಿದ ಸಂಸ್ಥೆ ಯಾವುದು ಅಂತ ಕೇಳಿದ್ದಾರೆ. ASI, AGMARK, FPO, ಮೇಲಿನ ಎಲ್ಲವೂ. ಇಲ್ಲಿ ಸರಿಯಾದಂಥ ಉತ್ತರ option C, that is FPO. ಉಪ್ಪಿನ ರಾಸಾಯನಿಕ ಹೆಸರು ಏನು? ಲವಣ, ಕ್ಲೋರಿನ್, ಸೋಡಿಯಂ ಕ್ಲೋರೈಡ್, ಇಂಗಾಲ. ಇಲ್ಲಿ ಸರಿಯಾದ ಉತ್ತರ option C, that is sodium chloride. ಆಹಾರ ಬೇಗ ಕೆಡದಂತೆ ಇಡಲು ಬಳಸುವ ಯಂತ್ರ ಯಾವುದು? ಶೈತ್ಯಾಗಾರ, ಶಿಥಿಲ ಯಂತ್ರ, ಗಣಕಯಂತ್ರ, ಮುದ್ರಣ ಯಂತ್ರ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ, that is ಶೈತ್ಯಾಗಾರ. Then ದೇಹದಲ್ಲಿ ನೀರಿನ ಅಂಶ ಕಡಿಮೆಯಾಗುವುದು, ಇದಕ್ಕೇನಂತ ಕರೀತಾರೆ? ಲವಣೀಕರಣ, ನಿರ್ಲವಣೀಕರಣ, ಜಲೀಕರಣ, ನಿರ್ಜಲೀಕರಣ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ, that is ನಿರ್ಜಲೀಕರಣ, ಅಂದರೆ ಡಿಹೈಡ್ರೇಷನ್ ಅಂತ ಕರೀತಾರೆ. ಸ್ಕರ್ವಿ, ರಿಕೆಟ್ಸ್, ಬೆರಿಬೆರಿ, ಇರುಳುಗಣ್ಣು ಇವು ಅನುಕ್ರಮವಾಗಿ ಈ ಜೀವಸತ್ವ ಕೊರತೆಯಿಂದ ಬರುತ್ತವೆ. Vitamin A, B, C, D, okay, CDBA, CBDA, BCAD. ಸರಿಯಾದ ಕ್ರಮದಲ್ಲಿ ಹೇಳೋದಾದರೆ ಇಲ್ಲಿ ಸರಿಯಾದ ಉತ್ತರ option B, that is CDBA. Scurvy C, rickets D, beriberi B, ಇರುಳುಗಣ್ಣು A. ಸರ್ಕಾರಿ ಆಸ್ಪತ್ರೆಯಲ್ಲಿ ಕಾಲರಾ ರೋಗ ಪೀಡಿತ ವ್ಯಕ್ತಿಗೆ ORS ನೀಡಲಾಗುತ್ತದೆ. ಹಾಗಾದರೆ ORS ವಿಸ್ತೃತ ರೂಪ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ option A, that is oral rehydration solution ಅಂತ. ಬರ್ಫಿನ ವಿಶೇಷೋಷ್ಣ ಅಂದರೆ ಸ್ಪೆಷಲ್ ಹೀಟ್ ಅಂತೇಳಿ ವಿಶಿಷ್ಟ ಉಷ್ಣ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ option A, that is 4200 joules kg per. Then ನೀರಿಗೆ ಈ ಕೆಳಗಿನ ಯಾವುದನ್ನು ಸೇರಿಸಿದಾಗ ಘನೀಕರಣ ಬಿಂದು ಕಡಿಮೆಯಾಗುತ್ತದೆ ಅಂತ ಕೇಳಿದ್ದಾರೆ. ನೀರು, ಸಾಮಾನ್ಯ ಉಪ್ಪು, ಎಪ್ಸಮ್ ಲವಣ, ಯಾವುದೂ ಅಲ್ಲ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, that is ಸಾಮಾನ್ಯ ಉಪ್ಪನ್ನು ಹಾಕಿದರೆ ಅದರ ಘನೀಕರಿಸುವ ಒಂದು ಬಿಂದು ಕಡಿಮೆಯಾಗುತ್ತದೆ. ಪ್ರತಿದಿನ ನಮ್ಮ ಸಾಮಾನ್ಯ ಆಹಾರದಲ್ಲಿ ಎಷ್ಟು ಗ್ರಾಮ್ನಷ್ಟು ಕೊಬ್ಬು ಇರಬೇಕು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, that is 50 ಗ್ರಾಮ್ನಷ್ಟು ಕೊಬ್ಬು ಫ್ಯಾಟ್ ಇರಬೇಕು ಅಂತ. ನೀರನ್ನು ಸಾಗಿಸುವ ಸಸ್ಯ ಅಂಗಾಂಶ ಯಾವುದು? ಪ್ಯಾರಂಕೈಮಾ, ಕ್ಸೈಲಮ್, ಫ್ಲೋಯಮ್, ಕೊಲಂಕೈಮಾ. ಇಲ್ಲಿ ಸರಿಯಾದ ಉತ್ತರ option B, that is xylem. ಇಲ್ಲಿ ಕ್ಸೈಲಮು ನೀರನ್ನು ಸಾಗಿಸುತ್ತೆ, then ಫ್ಲೋಯಮು ಆಹಾರವನ್ನು ಸಾಗಿಸುತ್ತೆ. ಆಮ್ಲ ಮಳೆಯಲ್ಲಿ ಮಳೆಯ pH ಎಷ್ಟಿರುತ್ತದೆ ಅಂತ ಕೇಳಿದ್ದಾರೆ. 5.6ಕ್ಕಿಂತ ಕಡಿಮೆ, ಅಂದಾಜು 7, 6ರಿಂದ ಹೆಚ್ಚು, 7ಕ್ಕಿಂತ ಹೆಚ್ಚು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ, that is 5.6ಕ್ಕಿಂತ ಕಡಿಮೆ ಇರುತ್ತದೆ. Then ಸುಕ್ರೋಸ್ನ ಅಣುಸೂತ್ರ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ option A, that is C12H22O11.
ಆಹಾರದಿಂದ ಪೋಷಕಾಂಶಗಳನ್ನು ಹೀರಿಕೊಳ್ಳಲು ಸಹಾಯ ಮಾಡುವ ಘಟಕ ಯಾವುದು ಅಂತ ಕೇಳಿದ್ದಾರೆ. ಜೀವಸತ್ವ, ನೀರು, ನಾರು ಪದಾರ್ಥ, ಖನಿಜ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ that is ಜೀವಸತ್ವ. Then ಮಗುವಿನ ಸರಿಯಾದ ಬೆಳವಣಿಗೆಗಾಗಿ ಗರ್ಭಿಣಿ ಸ್ತ್ರೀಯರು ಸಾಕಷ್ಟು ಪ್ರಮಾಣದಲ್ಲಿ ಸೇವಿಸಬೇಕಾದ ಆಹಾರದ ಘಟಕ ಯಾವುದು ಅಂತ ಕೇಳಿದ್ದಾರೆ. ಕಾರ್ಬೋಹೈಡ್ರೇಟ್ಸ್ಗಳು, ಪ್ರೋಟೀನ್, ಲಿಪಿಡ್, ವಿಟಮಿನ್ ಮತ್ತು ಖನಿಜ. ಇಲ್ಲಿ ಸರಿಯಾದಂಥ ಉತ್ತರ option B that is protein. Then ಒಬ್ಬ ರೋಗಿಯ ದುರ್ಬಲತೆ, ರಕ್ತ ಸುರಿಯುವ ಒಸಡುಗಳು ಮತ್ತು ಊದಿದ ಕಾಲುಗಳು ಹಾಗೂ ರಕ್ತಹೀನತೆಯಿಂದ ಬಳಲುತ್ತಿದ್ದಾರೆ. ಇದು ಈ ಕೆಳಗಿನ ಯಾವ ರೋಗದ ಲಕ್ಷಣ ಅಂತ ಕೇಳಿದ್ದಾರೆ. ಸ್ಕರ್ವಿ, ರಿಕೆಟ್ಸ್, ಪೆಲಾಗ್ರಾ, ಬೆರಿಬೆರಿ. ಇಲ್ಲಿ ಸರಿಯಾದಂಥ ಉತ್ತರ option A that is scurvy ರೋಗ. ಬೈರುರೇಟ್ ಪರೀಕ್ಷೆಯಿಂದ ಆಹಾರದಲ್ಲಿರುವ ಯಾವ ಪೋಷಕಾಂಶಗಳನ್ನು ಪತ್ತೆ ಹಚ್ಚಲು ಸಾಧ್ಯವಾಗುತ್ತದೆ ಅಂತ ಪ್ರಶ್ನೆ. ಇಲ್ಲಿ ಸರಿಯಾದಂಥ ಉತ್ತರ option B that is protein ಪರೀಕ್ಷೆಯಿಂದ ಅದರಲ್ಲಿರ್ತಕ್ಕಂಥ ಪೋಷಕಾಂಶಗಳನ್ನು ನಾವು ಪತ್ತೆ ಹಚ್ಚಲಿಕ್ಕೆ ಸಾಧ್ಯವಾಗುತ್ತದೆ. Then cholera, typhoid ಮತ್ತು ಕಾಮಾಲೆ ರೋಗ ಯಾವ ಮಾಲಿನ್ಯದಿಂದ ಉಂಟಾಗುತ್ತದೆ? ಗಾಳಿ, ನೀರು, ವಿಕಿರಣ, ಮಣ್ಣು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ that is ನೀರಿನಿಂದ ಉಂಟಾಗುತ್ತದೆ. Then ಆಹಾರ ಜಾಲ ಪ್ರಾರಂಭವಾಗುವುದು ಉತ್ಪಾದಕರು, ಪ್ರಾಥಮಿಕ ಭಕ್ಷಕರು, ಮಾಂಸಾಹಾರಿಗಳು, ಮಿಶ್ರಾಹಾರಿಗಳು. ಇಲ್ಲಿ ಫುಡ್ ಚೈನ್ ಸ್ಟಾರ್ಟ್ ಆಗುವಂಥದ್ದು ಪ್ರೊಡ್ಯೂಸರಿಂದ, ಅಂದರೆ ಆಪ್ಷನ್ ಎ that is ಉತ್ಪಾದಕರು is the right answer. Ecology ಎನ್ನುವುದು ಒಂದು ಈ ಪದವನ್ನು ಪರಿಚಯಿಸಿದವರು ಯಾರು ಅಂತ ಕೇಳಿದರೆ ಹೆಕೆಲ್, ಒಡಮ್, ಟ್ಯಾನ್ಸಲಿ, ರೆಮೆಡಿಯೋ, ಮಿಶ್ರಾ. ಇಲ್ಲಿ ಸರಿಯಾದಂಥ ಉತ್ತರ option A that is Haeckel. Then ಗಾಳಿಯಲ್ಲಿರುವ ಅತಿ ಹೆಚ್ಚಿನ ಅನಿಲ ಯಾವುದು ಅಂತ ಕೇಳಿದರೆ ನೈಟ್ರೋಜನ್, ಆಕ್ಸಿಜನ್, ಓಜೋನ್, ಮಿಥೇನ್. ಇಲ್ಲಿ ಸರಿಯಾದಂಥ ಉತ್ತರ option A that is nitrogen ಅಂತ. Then ವನಮಹೋತ್ಸವವನ್ನು ದೇಶದ ಎಲ್ಲ ಕಡೆ ಯಾವ ತಿಂಗಳಲ್ಲಿ ಆಚರಿಸುತ್ತಾರೆ? July, August, September, December. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ that is ಜುಲೈನಲ್ಲಿ ವನಮಹೋತ್ಸವವನ್ನು ಆಚರಿಸುತ್ತಾರೆ. Then ಯಾವ ಸೂಕ್ಷ್ಮಾಣುಜೀವಿ ಗಂಗಾ ನದಿಯ ನೀರಿನಲ್ಲಿ ಕಂಡುಬಂದಿದೆ? Lactobacillus bacteria, amoeba, coliform bacteria, Mucor spores. ಇಲ್ಲಿ ಸರಿಯಾದ ಉತ್ತರ option C that is coliform bacteria. ಹಾಲಿನಲ್ಲಿರುವ ಪೌಷ್ಟಿಕ ಪದಾರ್ಥ ಯಾವುದು ಅಂತ ಕೇಳಿದರೆ ವಿಟಮಿನ್ ಸಿ, ಕ್ಯಾಲ್ಸಿಯಂ, ಕಾರ್ಬೋಹೈಡ್ರೇಟ್, ಸತು. ಇಲ್ಲಿ ಸರಿಯಾದ ಉತ್ತರ option B that is calcium. Then ಸೂರ್ಯನಿಂದ ಸಿಗುವ ಏಕೈಕ ವಿಟಮಿನ್ ಯಾವುದು? Vitamin A, vitamin D, vitamin K, vitamin C. ಇಲ್ಲಿ ಸರಿಯಾದ ಉತ್ತರ ವಿಟಮಿನ್ ಡಿ. ಗಳಗಂಡ ರೋಗ ಬರಲು ಕಾರಣ ಏನು ಅಂತ? ಕಬ್ಬಿಣ, ಪೊಟ್ಯಾಷಿಯಂ, ಫಾಸ್ಫರಸ್, ಅಯೋಡಿನ್. ಇಲ್ಲಿ ಸರಿಯಾದಂಥ ಉತ್ತರ option D that is iodine. Okay, then ಕೂದಲು ಮತ್ತು ಉಗುರಿನಲ್ಲಿರುವುದು ಯಾವುದು? Keratin, calcium, chlorine, phosphorus. ಇಲ್ಲಿ ಸರಿಯಾದಂಥ ಉತ್ತರ option A that is keratin. ಯಾವ ಆಹಾರವನ್ನು ರಕ್ಷಣಾತ್ಮಕ ಆಹಾರವೆನ್ನುವರು? ಹಾಲು, ಎಣ್ಣೆ ಮತ್ತು ಕೊಬ್ಬುಗಳು, ಹಣ್ಣುಗಳು, ಧಾನ್ಯಗಳು. ಇಲ್ಲಿ ಪ್ರೊಟೆಕ್ಟಿಂಗ್ ಫುಡ್ ಯಾವುದು ಅಂತಂದರೆ that is C, ಹಣ್ಣುಗಳು ಅಂತ.
ಗಡಸು ನೀರಿನಲ್ಲಿ ಇದರ ಪ್ರಮಾಣ ಗರಿಷ್ಠವಾಗಿದೆ. ಸೀಸ, ಸೋಡಿಯಂ, ಕ್ಯಾಲ್ಸಿಯಂ, ಸಿಲಿಕಾನ್. ಇಲ್ಲಿ ಸರಿಯಾದಂಥ ಉತ್ತರ option C, that is calcium. Ozone ಅಣುಸೂತ್ರ ಯಾವುದು ಅಂತ ಕೇಳಿದ್ದಾರೆ. O3, O2, O4, O. ಇಲ್ಲಿ ಸರಿಯಾದ ಉತ್ತರ option A, that is O3. ಕೆಳಗಿನ ಯಾವ ಹೇಳಿಕೆ ಬ್ಯಾಕ್ಟೀರಿಯಾ ಕುರಿತು ಸರಿಯಾಗಿದೆ ಅಂತ ಪ್ರಶ್ನೆ. ಬ್ಯಾಕ್ಟೀರಿಯಾಗಳು ಬೆಚ್ಚಗಿನ ವಾತಾವರಣದಲ್ಲಿ ಬೇಗ ಸಂತತಿ ಹೆಚ್ಚಿಗೆ ಮಾಡುತ್ತವೆ. ಬ್ಯಾಕ್ಟೀರಿಯಾ ಬದುಕಲು ಗಾಳಿಯ ಅವಶ್ಯಕತೆ ಇದೆ. ಎಲ್ಲ ರೀತಿಯ ಬ್ಯಾಕ್ಟೀರಿಯಾ ಆಹಾರವನ್ನು ಹಾಳು ಮಾಡುತ್ತವೆ. ಆಹಾರವನ್ನು ತಂಪುಗೊಳಿಸುವುದರಿಂದ ಬ್ಯಾಕ್ಟೀರಿಯಾವನ್ನು ಕೊಲ್ಲಬಹುದು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ, that is ಬ್ಯಾಕ್ಟೀರಿಯಾಗಳು ಬೆಚ್ಚಗಿನ ವಾತಾವರಣದಲ್ಲಿ ಬೇಗ ಸಂತತಿ ಹೆಚ್ಚಿಗೆ ಮಾಡುತ್ತವೆ ಅಂತ. Then ಕೆಳಗಿನವುಗಳಲ್ಲಿ ಯಾವುದು ಬ್ಯಾಕ್ಟೀರಿಯಾ ಬೆಳವಣಿಗೆಗೆ ಸಹಾಯಕವಾಗಿದೆ? ನೀರು, ಆಹಾರ, ಬೆಚ್ಚಗಿನ ತಾಪ, ಈ ಮೇಲಿನ ಎಲ್ಲವೂ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ, that is ಈ ಮೇಲಿನ ಎಲ್ಲ ಅಂಶಗಳು ಬ್ಯಾಕ್ಟೀರಿಯಾ ಬೆಳವಣಿಗೆಗೆ ಸಹಾಯಕವಾಗಿವೆ ಅಂತ. Then ಸೂಕ್ಷ್ಮಾಣುಜೀವಿಗಳು ಬೆಳೆಯಲು ಅನುಕೂಲಕರವಾದ ವಾತಾವರಣದ ತಾಪ ಎಷ್ಟು? 10 degree Celsius, 35 degree Celsius, 55 degree Celsius, 90 degree Celsius. ಇಲ್ಲಿ ಮೋಸ್ಟ್ ಆಫ್ the bacterias ಅಥವಾ ಮೈಕ್ರೋ ಆರ್ಗ್ಯಾನಿಸಮ್ಸ್ ಅವು ಬೆಳೀತಕ್ಕಂಥ ಒಂದು ಐಡಿಯಲ್ ಟೆಂಪ್ರೇಚರ್ ಅಂತ ರೇಂಜ್ ಅಂತಂದರೆ 20 to 45 degree Celsius. Okay, ಇಲ್ಲಿ ಕೊಟ್ಟಿರ್ತಕ್ಕಂಥ ಉತ್ತರದಲ್ಲಿ option B is the right one. ಪಾಶ್ಚರೀಕರಣ ಎಂದರೇನು? ಕಡಿಮೆ ತಾಪದಲ್ಲಿ ಕಾಯಿಸುವುದು, ನೀರಾವಿಯನ್ನು ಹಾಯಿಸುವುದು, ಹೆಚ್ಚಿನ ತಾಪದಲ್ಲಿ ಕಾಯಿಸುವುದು, ಕಡಿಮೆ ಮತ್ತು ಹೆಚ್ಚಿನ ತಾಪದಲ್ಲಿ ಕಾಯಿಸುವುದು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ, that is ಹೆಚ್ಚಿನ ತಾಪದಲ್ಲಿ ಕಾಯಿಸುವುದು ಅಂತ. Then ಸಾಮಾನ್ಯವಾಗಿ ಆಹಾರವನ್ನು ವಿಷಕಾರಿಯನ್ನಾಗಿ ಮಾಡುವ ಬ್ಯಾಕ್ಟೀರಿಯಾಗಳು ಯಾವುವು? ಕ್ಲಸ್ಟೋಡಿಯಂ ಮತ್ತು ಸೊಲ್ಮನ್ಮಲ್ಲ, ಕ್ಲಸ್ಟೋಡಿಯಂ ಮತ್ತು E coli. Okay, then E coli ಮತ್ತು ಸೊಲ್ಮನಲ್ಲ, ಕ್ಲಸ್ಟೋಡಿಯಂ ಮತ್ತು ಸ್ಟೆಪೋಕೋರಸ್. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ, that is Clostridium ಮತ್ತು ಸೊಲ್ಮನಲ್ಲ. ಈ ಒಂದು ಬ್ಯಾಕ್ಟೀರಿಯಾಗಳು ಆಹಾರವನ್ನು ವಿಷವನ್ನಾಗಿ ಪರಿವರ್ತಿಸುತ್ತವೆ ಅಂತ. ಇನ್ನು how do things work, ವಸ್ತುಗಳು ಹೇಗೆ ಕೆಲಸ ಮಾಡುತ್ತವೆ ಅನ್ನೋ ಒಂದು ಪಾಠದ ಮೇಲೆ ಕೇಳಬಹುದಾದ ಒಂದಿಷ್ಟು ಇಂಪಾರ್ಟೆಂಟ್ ಕ್ವೆಶನ್ ಆನ್ಸರ್ಸನ್ನು ನೋಡೋಣ. ರಾಕೆಟ್ ಕಾರ್ಯವಿಧಾನದ ಬಗ್ಗೆ ತಿಳಿಸಿದ ವಿಜ್ಞಾನಿ ಯಾರು ಅಂತ ಕೇಳಿದ್ದಾರೆ. Von Braun, Von Braun, Braun von, Robert Goddard. ಇಲ್ಲಿ ಸರಿಯಾದ ಉತ್ತರ option D, that is Robert Goddard. Richter ಮಾಪನವನ್ನು ಆವಿಷ್ಕರಿಸಿದವರು ಯಾರು ಅಂತ. Francis Charles, Richter Charles, Charles Francis Richter, ಯಾವುದೂ ಅಲ್ಲ. ಇಲ್ಲಿ ಸರಿಯಾದ ಉತ್ತರ option C, that is Charles Francis Richter ಎನ್ನುವರು ಒಂದು ರಿಕ್ಟರ್ ಮಾಪನವನ್ನು ಆವಿಷ್ಕರಿಸಿದರು. ಈ ರಿಕ್ಟರ್ ಮಾಪನವನ್ನು ನಾವು ಭೂಕಂಪದ ತೀವ್ರತೆಯನ್ನು ಅಳಿಲಿಕ್ಕೆ ಉಪಯೋಗಿಸ್ತೀವಿ. ಇನ್ನು ಕಾಮನ ಬಿಲ್ಲು ಕಾಣಿಸಿಕೊಳ್ಳಲು ವಾತಾವರಣದಲ್ಲಿ ಇದರ ಅವಶ್ಯಕತೆ ಇದೆ. ಯಾವುದು? ಗಾಳಿ, ಸಾರಜನಕ, ಸಲ್ಫರ್, ನೀರು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ, that is ನೀರು. ಭೂಮಿಯು ಸೂರ್ಯನ ಸುತ್ತ ಸುತ್ತುತ್ತಿರುವಾಗ ಕೆಲಸ ನಡೆಯುತ್ತಿರುತ್ತದೆ, ಚಲನೆ ನಡೆಯುವುದಿಲ್ಲ, ಚಲನೆ ನಡೆಯುತ್ತಿರುತ್ತದೆ, ಯಾವುದೂ ಅಲ್ಲ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, that is ಚಲನೆ ನಡೆಯುತ್ತಿರುತ್ತದೆ ಅಂತ.
ವಿದ್ಯುತ್ ಬಲ್ಬ್ಗಳಲ್ಲಿ ಸಾಮಾನ್ಯವಾಗಿ ತುಂಬಿರುವ ಅನಿಲ ಯಾವುದು ಅಂತ ಕೇಳಿದ್ದಾರೆ. Nitrogen, hydrogen, argon, neon. ಇಲ್ಲಿ ಸರಿಯಾದಂಥ ಉತ್ತರ option C, that is argon. ಮುಕ್ತ ಕಾಯಗಳನ್ನು ಭೂಮಿಯ ಕಡೆಗೆ ಆಕರ್ಷಿಸುವ ಬಲಕ್ಕೆ ಏನೆಂದು ಕರೆಯುತ್ತಾರೆ? ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ, that is ಗುರುತ್ವಾಕರ್ಷಣ ಬಲ. ಗ್ರಾವಿಟೇಷನಲ್ ಫೋರ್ಸಿಂದ ಭೂಮಿ ಮೇಲಿರ್ತಕ್ಕಂಥ ವಸ್ತುಗಳನ್ನು ತನ್ನೆಡೆಗೆ ಆಕರ್ಷಿಸುತ್ತದೆ. ಇನ್ನು ರಬ್ಬರ್ ಬ್ಯಾಂಡ್ ಎಳೆದು ಬಿಟ್ಟಾಗ ಮೂಲ ಸ್ಥಿತಿಗೆ ಬರಲು ಕಾರಣ ಅನುಬಲ, ನೇರಬಲ, ಗುರುತ್ವಾಕರ್ಷಣ ಬಲ, ಎಲ್ಲವೂ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಅನುಬಲ. Then ಕೆಲಸದ ಅಂತಾರಾಷ್ಟ್ರೀಯ ಏಕಮಾನ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ joule, kg, kg per m2, joule per m2. ಇಲ್ಲಿ ಸರಿಯಾದಂಥ ಉತ್ತರ option A, that is joule. ವಿದ್ಯುತ್ ಶಕ್ತಿ ಪದವನ್ನು ಮೊದಲಿಗೆ ಬಳಸಿದ ವಿಜ್ಞಾನಿ ಯಾರು? Salim Ali, William Gilbert, William Ali, Faraday. ಇಲ್ಲಿ ಸರಿಯಾದ ಉತ್ತರ option B, that is William Gilbert ಎನ್ನುವರು ವಿದ್ಯುತ್ ಶಕ್ತಿ ಅನ್ನುವ ಪದವನ್ನು ಮೊದಲಿಗೆ ಬಳಸಿದರು. ವಿದ್ಯುತ್ ಕೋಶ ಋಣಾಗ್ರ ವ್ಯವಸ್ಥೆ, ಧನಾಗ್ರ ವ್ಯವಸ್ಥೆ, ಋಣಾಗ್ರ ಧನಾಗ್ರ ವ್ಯವಸ್ಥೆ, ಯಾವುದೂ ಅಲ್ಲ. ಇಲ್ಲಿ ಸರಿಯಾದಂಥ ಉತ್ತರ option C, that is positive negative ಎರಡೂ ಇರ್ತದೆ ಅಲ್ಲಿ ವಿದ್ಯುತ್ ಕೋಶದಲ್ಲಿ, ಸೆಲ್ಲಲ್ಲಿ. Then ಒಮ್ಮೆ ಉಪಯೋಗಿಸಿದ ನಂತರ ಪುನಃ ಉಪಯೋಗಿಸಲು ಸಾಧ್ಯವಿಲ್ಲದ ಕೋಶ ಯಾವುದು? ಪ್ರಧಾನ ಕೋಶ, ನಿಧಾನ ಕೋಶ, ಅಧೀನ ಕೋಶ, ಯಾವುದೂ ಅಲ್ಲ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, that is ಅಧೀನ ಕೋಶ. ವಿದ್ಯುತ್ ಕೋಶ ಕಂಡುಹಿಡಿದವರು ಯಾರು? ವೋಲ್ಟಾ, ಅಲೆಕ್ಸಾಂಡರ್ ವೋಲ್ಟ್, ಸ್ಯಾಂಡ್ರೋ, ಯಾವುದೂ ಅಲ್ಲ. ಇಲ್ಲಿ ಸರಿಯಾದಂಥ ಉತ್ತರ option B, that is Alexander Volta ಅಂತ. ಇನ್ನು ಉಪಯೋಗಿಸಿ ಪುನಃ ರಿಚಾರ್ಜ್ ಮಾಡಿ ಉಪಯೋಗಿಸಬಹುದಾದ ಕೋಶ ಯಾವುದು? ಪ್ರಧಾನ ಕೋಶ, ಮಿಶ್ರಣ ವಸ್ತು, ಧಾತು, ಯಾವುದೂ ಅಲ್ಲ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ, that is ಪ್ರಧಾನ ಕೋಶ. ವಿದ್ಯುತ್ ವಿಭಾಜ್ಯ ಇದು ಸಂಯುಕ್ತ ವಸ್ತು, ಮಿಶ್ರಣ ವಸ್ತು, ಧಾತು, ಯಾವುದೂ ಅಲ್ಲ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, that is ಸಂಯುಕ್ತ ವಸ್ತು. ಇದೊಂದು ಕಾಂಪೌಂಡ್ ಎಲಿಮೆಂಟ್ ಅಂತ ಹೇಳ್ಬೋದು. ಗುಂಡಿ ಕೋಶಗಳನ್ನು ಎಲ್ಲಿ ಬಳಸಲಾಗುತ್ತದೆ? ಲಾರಿ, ಕೈಗಡಿಯಾರ, ಕಾರು, ಯಾವುದೂ ಅಲ್ಲ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ, that is ಕೈಗಡಿಯಾರದಲ್ಲಿ ಈ ಗುಂಡಿ ಕೋಶಗಳನ್ನು ಬಳಸಲಾಗುತ್ತದೆ. Then ಸೌರವ್ಯೂಹದ ಭೂಕೇಂದ್ರಿತ ಮಾದರಿ ಎಂದು ಪ್ರತಿಪಾದಿಸಿದವರು ಯಾರು? ಆರ್ಯಭಟ, ಬೋಸ್, ಟಾಲೆಮಿ, ಯಾರೂ ಅಲ್ಲ. ಇಲ್ಲಿ ಸರಿಯಾದಂಥ ಉತ್ತರ option C, that is Ptolemy. ಸೂರ್ಯನ ಒಳಗೆ ನಿರಂತರವಾಗಿ ನಡೆಯುವ ರಾಸಾಯನಿಕ ಕ್ರಿಯೆ ಯಾವುದು? ವಿದ್ಯುತ್ ಕ್ರಿಯೆ, ಬೈಜಿಕ ಸಮ್ಮಿಲನ ಕ್ರಿಯೆ, ಪರಮಾಣು ಕ್ರಿಯೆ, ಯಾವುದೂ ಅಲ್ಲ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ, that is ಬೈಜಿಕ ಸಮ್ಮಿಲನ ಕ್ರಿಯೆ. ಸೂರ್ಯನ ಬೆಳಕು ಭೂಮಿಯನ್ನು ತಲುಪಲು ತೆಗೆದುಕೊಳ್ಳುವ ಸಮಯ ಎಷ್ಟು? 8 ನಿಮಿಷ, 8 ನಿಮಿಷ 19 ಸೆಕೆಂಡ್, 7 ನಿಮಿಷ 19 ಸೆಕೆಂಡ್, ಯಾವುದೂ ಅಲ್ಲ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ, that is 8 ನಿಮಿಷ 19 ಸೆಕೆಂಡನ್ನು ತೆಗೆದುಕೊಳ್ಳುತ್ತದೆ. ಯಾವುದರಿಂದಾಗಿ ದೃಷ್ಟಿಯ ಅಸ್ಪಷ್ಟತೆ ಹೆಚ್ಚುತ್ತದೆ? ವಿಟಮಿನ್ ಎ, ವಿಟಮಿನ್ ಬಿ, ಕಣ್ಣಿನ ಪೊರೆ, ಯಾವುದೂ ಅಲ್ಲ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ, that is ಕಣ್ಣಿನ ಪೊರೆಯಿಂದಾಗಿ ದೃಷ್ಟಿಯ ಅಸ್ಪಷ್ಟತೆ ಹೆಚ್ಚುತ್ತದೆ ಅಂತ. Then ಚಂದ್ರನಲ್ಲಿ ಬೆಳಕಿನ ವೇಗ ಎಷ್ಟು ಅಂತ? 3 into 10 to the power 8 meter per second, 2 into 10 to the power 8 meter per second, 3 into 10 to the power 7 meter per second, 3 into 10 to the power 6 meter per second. ಇಲ್ಲಿ ಸರಿಯಾದಂಥ ಉತ್ತರ option A, that is 3 into 10 to the power 8 meter per second. Then ಬೆಳಕು ಒಂದು ಮೇಲ್ಮೈನ ಮೇಲೆ ಬಿದ್ದು ಹಿಮ್ಮರಳಿ ಬರುವುದನ್ನು ಹೀಗೆನ್ನುವರು: ಪ್ರತಿಫಲನ, ವಕ್ರೀಭವನ, then ಪತನ, ಹೀರಿಕೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, that is ಪ್ರತಿಫಲನ, ಅಂದರೆ ರಿಫ್ಲೆಕ್ಷನ್ ಅಂತ ಕರಿತೀವಿ. Then ಬೆಳಕು ಕೆಳಗಿನ ಮಾಧ್ಯಮದಲ್ಲಿ ಅತ್ಯಂತ ವೇಗವಾಗಿ ಚಲಿಸುತ್ತದೆ. ವಜ್ರ, ನೀರು, ಗಾಜು, ಗಾಳಿ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ, that is ಗಾಳಿ. ಬೆಳಕು ಗಾಳಿಯಲ್ಲಿ ಅತಿ ವೇಗವಾಗಿ ಚಲಿಸುತ್ತದೆ. Then ಪೀನ ದರ್ಪಣಕ್ಕೆ ಸಂಬಂಧಿಸಿದಂತೆ ದರ್ಪಣ ಧ್ರುವ ಮತ್ತು ವಕ್ರತಾ ಕೇಂದ್ರಗಳ ಮೂಲಕ ಹಾದು ಹೋಗುವ ಸರಳ ರೇಖೆಗೆ ಹೀಗೆನ್ನುವರು: ಪ್ರಧಾನಾಕ್ಷ, ದರ್ಪಣ ಧ್ರುವ್ಯ, ವಕ್ರತಾ ತ್ರಿಜ್ಯ, ಪ್ರಧಾನ ಸಂಗಮ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, that is ಪ್ರಧಾನ ಅಕ್ಷ, ಪ್ರಿನ್ಸಿಪಲ್ ಆಕ್ಸಿಸ್ ಅಂತ ಕರೀತಾರೆ. Then ಎರಡು ಸಮತಲ ದರ್ಪಣಗಳ ನಡುವಿನ ಕೋನ 72 ಡಿಗ್ರಿ ಉಂಟಾಗುವ ಪ್ರತಿಬಿಂಬಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ, that is 6. ಸೂಜಿರಂಧ್ರ ಬಿಂಬ ಗ್ರಾಹಕದಲ್ಲಿ ಉಂಟಾಗುವ ಒಂದು ಬಿಂಬ ಯಾವುದು? ನೇರವಾದ ಬಿಂಬ, ತಲೆ ಕೆಳಗಾಗುವ ದೊಡ್ಡ ಬಿಂಬ, ದೊಡ್ಡದಾದ ಬಿಂಬ, ಚಿಕ್ಕದಾದ ಹಾಗೂ ತಲೆ ಕೆಳಗಾದ ಬಿಂಬ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ, ಚಿಕ್ಕದಾದ ಹಾಗೂ ತಲೆ ಕೆಳಗಾದ ಪ್ರತಿಬಿಂಬವನ್ನು ಅದು ಉಂಟು ಮಾಡುತ್ತದೆ ಅಂತ. Then ಆಕಾಶ ಹಗಲಿನಲ್ಲಿ ನೀಲಿಯಾಗಿ ಕಾಣಲು ಕಾರಣವೇನು? ಸೂರ್ಯನ ಬೆಳಕು, ಏಳು ಬಣ್ಣಗಳು, ಬೆಳಕಿನ ಚದುರುವಿಕೆ, ವರ್ಣಚಕ್ರ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, that is ಬೆಳಕಿನ ಚದುರುವಿಕೆ. ಈ ಒಂದು ಆಕಾಶ ನೀಲಿಯಾಗಿ ಏಕೆ ಕಾಣುತ್ತದೆ ಅನ್ನುವುದನ್ನು ನಮ್ಮ ಭಾರತದ ವಿಜ್ಞಾನಿಯಾದಂಥ ಸರ್ CV Raman ಅವರು ಅದನ್ನು 1930ರಲ್ಲಿ ಕಂಡುಹಿಡಿದ್ರು. ಆಮೇಲೆ ಇಡೀ ಜಗತ್ತಿಗೆ ತೋರಿಸಿದ್ರು. ಅದಕ್ಕಾಗಿ ಅವರಿಗೆ ನಮ್ಮ ಏಷ್ಯಾದಲ್ಲಿನೇ ಮೊದಲ ನೊಬೆಲ್ ಪ್ರೈಸ್ ಕೂಡ ಸಿಕ್ತು, ಸ್ಕ್ಯಾಟರಿಂಗ್ ಆಫ್ ಲೈಟ್. ಓಕೆ, ನಿಮ್ನ ದರ್ಪಣದಲ್ಲಿ ವಸ್ತುವನ್ನು ಅನಂತ ದೂರದಲ್ಲಿ ಇಟ್ಟಾಗ ಪ್ರತಿಬಿಂಬವು ಎಲ್ಲಿ ಮೂಡುತ್ತದೆ? ಎಫ್ ಮತ್ತು ಸಿಗಳ ನಡುವೆ, ಸಿಯಿಂದ ಆಚೆ, ದರ್ಪಣದ ಹಿಂಬದಿಯಲ್ಲಿ, ಎಫ್ನಲ್ಲಿ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ, that is ಎಫ್ನಲ್ಲಿ ಏರ್ಪಡುತ್ತದೆ ಅಂತ. ಕೆಳಗಿನ ಯಾವುದು ಸತ್ಯ ಪ್ರತಿಬಿಂಬವನ್ನು ಏರ್ಪಡಿಸುತ್ತದೆ? ನಿಮ್ನ ದರ್ಪಣ, ಪೀನ ಮಸೂರ, ಪೀನ ದರ್ಪಣ, ಎ ಮತ್ತು ಬಿ. ಇಲ್ಲಿ ಸರಿಯಾದ ಉತ್ತರ option D, that is A ಮತ್ತು ಬಿ. ಓಕೆ, ಅಂದರೆ ನಿಮ್ನ ದರ್ಪಣ ಮತ್ತು ಪೀನ ಮಸೂರ. ಓಕೆ, then ಸಂಕೀರ್ಣ ಬೆಳಕನ್ನು ಅಶ್ರಕದ ಮೂಲಕ ಹಾಯಿಸಿದಾಗ, ಅಶ್ರಕ ಅಂದರೆ ಸ್ಪೆಕ್ಟ್ರಮ್ ಅಂತೀವಲ್ಲ, ಹೊರಬರುವ ಬಣ್ಣಗಳಲ್ಲಿ ಅತ್ಯಂತ ಹೆಚ್ಚು ಬಾಗುವ ಬಣ್ಣ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ, that is ನೇರಳೆ ಬಣ್ಣ ಅಂತ. Then ಸಾಮಾನ್ಯವಾಗಿ ಗೃಹಗಳಲ್ಲಿ LED ಮತ್ತು CFL ಬಲ್ಬ್ಗಳನ್ನು ಬಳಸಲಾಗುತ್ತದೆ. ಈ ಕೆಳಗಂಡ ಯಾವ ಹೇಳಿಕೆ ಸರಿಯಾಗಿದೆ? LED ಬಲ್ಬ್ಗಳು ಉತ್ತಮ, ಏಕೆಂದರೆ CFL ಬಲ್ಬ್ಗಳು ವಿಷಯವಸ್ತುವನ್ನು ಹೊಂದಿವೆ. CFL ಬಲ್ಬ್ಗಳು ಉತ್ತಮ, ಏಕೆಂದರೆ LED ಬಲ್ಬ್ಗಳು ವಿಷಯವಸ್ತುವನ್ನು ಹೊಂದಿವೆ. LED ಮತ್ತು CFL ಎರಡೂ ಉತ್ತಮ. CFL ಮತ್ತು LED ಎರಡೂ ವಿಷಯವಸ್ತುವನ್ನು ಹೊಂದಿವೆ. ಇಲ್ಲಿ ಸರಿಯಾದಂಥ ಉತ್ತರ option A, that is LED ಬಲ್ಬ್ಗಳು ಉತ್ತಮ, ಏಕೆಂದರೆ CFL ಬಲ್ಬ್ಗಳು ವಿಷಯವಸ್ತುವನ್ನು ಹೊಂದಿವೆ ಅಂತ.
Then telephone ಆವಿಷ್ಕರಿಸಿದ ವಿಜ್ಞಾನಿ ಯಾರು? Alexander Graham Bell, J L Baird, Marconi, Cooper. ಇಲ್ಲಿ ಸರಿಯಾದ ಉತ್ತರ option A, that is Alexander Graham Bell ಅಂತ. Then ನಿರ್ವಾತದಲ್ಲಿ ವಿದ್ಯುತ್ಕಾಂತೀಯ ತರಂಗಗಳ ವೇಗವು ಈ ಕೆಳಗಿನದನ್ನು ಅವಲಂಬಿಸಿದೆ ಅಂತ. ಆವೃತ್ತಿ, ತರಂಗ ದೂರ, ಕಾಂತೀಯ ಮತ್ತು ವಿದ್ಯುತ್ ಕ್ಷೇತ್ರ, ಅದು ಒಂದು ಸ್ಥಿರಾಂಕ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ, that is ಅದು ಒಂದು ಸ್ಥಿರಾಂಕ ಅಂತ. ಈ ಕೆಳಗಿನ ಯಾವುದು ಕೃತಕ ಅಯಸ್ಕಾಂತದ ಲಕ್ಷಣವಲ್ಲ ಅಂತ ಕೇಳಿದ್ದಾರೆ. ಪ್ರಯೋಗಶಾಲೆಯಲ್ಲಿ ತಯಾರಿಸಲಾಗುತ್ತದೆ, ಹೆಚ್ಚಿನ ಕಾಂತಶಕ್ತಿಯನ್ನು ಹೊಂದಿರುತ್ತದೆ, ಪ್ರಯೋಗಗಳಿಗೆ ಯೋಗ್ಯವಾಗುವಂತೆ ವಿವಿಧ ಆಕಾರಗಳಲ್ಲಿ ದೊರೆಯುತ್ತದೆ, ಕಡಿಮೆ ಕಾಂತಶಕ್ತಿ ಹೊಂದಿದ್ದು ನಿರ್ದಿಷ್ಟ ಆಕಾರ ಹೊಂದಿರುವುದಿಲ್ಲ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ, that is ಕಡಿಮೆ ಕಾಂತಶಕ್ತಿಯನ್ನು ಹೊಂದಿದ್ದು ನಿರ್ದಿಷ್ಟ ಆಕಾರ ಹೊಂದಿರುವುದಿಲ್ಲ. Then ವಿದ್ಯುತ್ ಸಾಧನ ಸಲಕರಣೆಯನ್ನು ಭೂಸಂಪರ್ಕ ತಂತಿ ವ್ಯವಸ್ಥೆಗೆ ಜೋಡಿಸುವುದು ಅತ್ಯಗತ್ಯ. ವಿದ್ಯುತ್ ಆಘಾತದಿಂದ ರಕ್ಷಣೆ, ವಿದ್ಯುತ್ ಉಳಿತಾಯ, ಸುರಕ್ಷತಾ ಮಟ್ಟ ಹೆಚ್ಚಿಸುವುದು, ಯಾವುದೂ ಅಲ್ಲ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ, that is ವಿದ್ಯುತ್ ಆಘಾತದಿಂದ ರಕ್ಷಣೆ ಮಾಡುವುದು ಅಂತ. Then ಅನಿಲ ಎಂಬ ಒಂದು ವಿದ್ಯಾರ್ಥಿ ತರಗತಿಯಲ್ಲಿ ಓದಲು ಕಷ್ಟಪಡುತ್ತಿದ್ದ. ಇದನ್ನು ಗಮನಿಸಿದಂಥ ಶಿಕ್ಷಕರು ತಕ್ಷಣ ತಮ್ಮ ಕನ್ನಡಕವನ್ನು ಪರೀಕ್ಷಾರ್ಥವಾಗಿ ಆತನಿಗೆ ನೀಡಿದರು. ತಕ್ಷಣ ಓದಲು ಸಹಾಯವಾಯಿತು. ಅವರಿಬ್ಬರಿಗೂ ಇದ್ದ ದೃಷ್ಟಿದೋಷ ಯಾವುದು ಅಂತ ಕೇಳಿದ್ದಾರೆ. ಸಮೀಪ ದೃಷ್ಟಿದೋಷ, ದೂರದೃಷ್ಟಿದೋಷ, ಅಸಮ ದೃಷ್ಟಿದೋಷ, ವಿಷಮ ದೃಷ್ಟಿದೋಷ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ, that is ದೂರದೃಷ್ಟಿ ದೋಷ. Then ಆಹಾರ ಸಂಸ್ಕರಣೆಯ ಪ್ರಕ್ರಿಯೆಯು ಈ ಕೆಳಗಿನವುಗಳನ್ನು ಒಳಗೊಂಡಿದೆ. ಯಾವುದು? ಆಹಾರದ ಜೀವಿತ ಕಾಲವನ್ನು ಹೆಚ್ಚಿಸುವುದು, ಮಾನವರಿಗೆ ಆಹಾರದಿಂದ ತೊಂದರೆಯಾಗದಂತೆ ನೋಡಿಕೊಳ್ಳುವುದು, option C that is A ಮತ್ತು ಬಿ, ಯಾವುದು ಅಲ್ಲ. ಇಲ್ಲಿ ಸರಿಯಾದಂಥ ಉತ್ತರ option C that is A ಮತ್ತು ಬಿ. ಅಂದರೆ ಇಲ್ಲಿ ಆಹಾರ ಸಂಸ್ಕರಣೆ ಮಾಡುವಂಥ ಪ್ರಮುಖ ಉದ್ದೇಶ ಆಹಾರದ ಜೀವಿತ ಕಾಲವನ್ನು ಹೆಚ್ಚಿಸುವುದು, ಜೊತೆಗೆ ಮಾನವರಿಗೆ ಆಹಾರದಿಂದ ತೊಂದರೆಯಾಗದಂತೆ ನೋಡಿಕೊಳ್ಳುವಂಥದ್ದು. ಸೊ ಇದಿಷ್ಟು ಸ್ನೇಹಿತರೆ ಒಂದಿಷ್ಟು ಮಹತ್ವಪೂರ್ಣವಾದ ಮಾಹಿತಿಯನ್ನು ನಿಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ and share the video with your friends. Till then take care, thank you.